ಆಚಾರ್ಯ ಶ್ರೀ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭೇತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಾಂ ವಿಶ್ವತತ್ವಾನಾಂ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ ವಂದೇ ತದ್ಗುಣಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜಯ ಹೋ. ಆಚಾರ್ಯ ಉಮಾಸ್ವಾಮಿ ಮಹಾರಾಜ್ ಕಿ ಜಯ ಹೋ. ಜಿನವಾಣಿ ಮಾತಾ ಕಿ ಜಯ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜಯ ಹೋ. ನಾವು ಹಿಂದಿನ ಸಂಚಿಕೆಯಲ್ಲಿ ಧಾತಕಿ ಖಂಡ ಪುಷ್ಕರವರ ಹಾಗೂ ಮನುಷ್ಯರ ಎರಡು ಭೇದಗಳನ್ನು ತಿಳಿದೆವು. ಈಗ ಮುಂದುವರೆದ ಭಾಗದಲ್ಲಿ ಕರ್ಮಭೂಮಿಯನ್ನು ತಿಳಿಯಲು ಇದ್ದೇವೆ. ತತ್ವಾರ್ಥ ಸೂತ್ರ ಮೂರನೇ ಅಧ್ಯಾಯ ಮೂವತ್ತ ಏಳನೇ ಸೂತ್ರ. ಭರತ ಐರಾವತ ವಿದೇಹ ಕರ್ಮಭೂಮಯೋ ಅನ್ಯತ್ರ ದೇವಕುರು ಉತ್ತರ ಕುರುಭ್ಯಾಹ. ಅರ್ಥ, ಪಂಚಮೇರು ಸಂಬಂಧಿ ಐದು ಭರತ, ಐದು ಐರಾವತ ಮತ್ತು ದೇವಕುರು ಹಾಗೂ ಉತ್ತರ ಕುರುಗಳನ್ನು ಹೊರತುಪಡಿಸಿದ ಉಳಿದ ಐದು ವಿದೇಹ ಈ ಹದಿನೈದು ಕ್ಷೇತ್ರಗಳು ಕರ್ಮಭೂಮಿಗಳು ಇವೆ. ಮತ್ತು ಐದು ಮೇರು ಸಂಬಂಧಿ ಐದು ಹೈಮಾವತ, ಐದು ಹರಿವರ್ಷ, ಐದು ಹೈರಣ್ಯವತ, ಐದು ದೇವಕುರು ಮತ್ತು ಐದು ಉತ್ತರ ಕುರು ಈ ಮೂವತ್ತು ಭೋಗಭೂಮಿಗಳಿವೆ. ಇವುಗಳಲ್ಲಿ ಹತ್ತು ಉತ್ಕೃಷ್ಟ ಭೋಗಭೂಮಿ, ಹತ್ತು ಮಧ್ಯಮ ಮತ್ತು ಹತ್ತು ಜಘನ್ಯಗಳಾಗಿವೆ.
ಇವುಗಳಲ್ಲಿ ಹತ್ತು ಪ್ರಕಾರದ ಕಲ್ಪವೃಕ್ಷಗಳ ಮುಖಾಂತರ ಪ್ರಾಪ್ತವಾಗುವ ಭೋಗಗಳನ್ನೇ ಪ್ರಾಧಾನ್ಯ ಇರುವುದರಿಂದ ಇವುಗಳನ್ನು ಭೋಗಭೂಮಿ ಎಂದು ಕರೆಯುವರು. ಹಾಗೂ ಭರತಾದಿ ಹದಿನೈದು ಕ್ಷೇತ್ರಗಳಲ್ಲಿ ಅತೀವ ಪಾಪಕರ್ಮ ಮತ್ತು ಅತ್ಯಧಿಕ ಪುಣ್ಯಕರ್ಮವನ್ನು ಗಳಿಸಬಹುದಾಗಿದೆ. ಅದರಿಂದ ಜೀವನು ಸತ್ತು ಏಳನೆಯ ನರಕದಲ್ಲಿ ಮತ್ತು ಸರ್ವಾರ್ಥ ಸಿದ್ಧಿಯಲ್ಲಿಯೂ ಜನಿಸಬಲ್ಲನು. ಹಾಗೂ ಈ ಕ್ಷೇತ್ರಗಳಲ್ಲಿ ಷಟ್ ಕರ್ಮಗಳ ಮುಖಾಂತರ ಆಜೀವಿಕೆಯನ್ನು ಮಾಡಲಾಗುತ್ತದೆ. ಆದ್ದರಿಂದ ಕರ್ಮದ ಪ್ರಧಾನತೆ ಇರುವುದರಿಂದ ಇವುಗಳನ್ನು ಕರ್ಮಭೂಮಿ ಎಂದು ಕರೆಯುವರು. ಸೂತ್ರಕಾರರು ಮುಂದಿನ ಸೂತ್ರದಲ್ಲಿ ಮನುಷ್ಯರ ಆಯಸ್ಸನ್ನು ತಿಳಿಸುತ್ತಾರೆ. ಸೂತ್ರ ಮೂವತ್ತ ಎಂಟು. ನೃಸ್ಥಿತಿ ಪರಾವರೇ ತ್ರಿಪಲ್ಯೋಪಮ ಅಂತರ್ಮುಹೂರ್ತೆ. ಅರ್ಥ, ಮನುಷ್ಯರ ಉತ್ಕೃಷ್ಟ ಸ್ಥಿತಿ ಮೂರು ಪಲ್ಯ ಮತ್ತು ಜಘನ್ಯ ಸ್ಥಿತಿ ಅಂತರ್ಮುಹೂರ್ತ ಇದೆ. ಪ್ರಮಾಣ ಎರಡು ಪ್ರಕಾರ ಇರುತ್ತದೆ. ಒಂದು ಅಸಂಖ್ಯಾತ ರೂಪ ಮತ್ತು ಇನ್ನೊಂದು ಉಪಮಾ ರೂಪ. ಯಾವುದರ ಆಧಾರ ಒಂದು, ಎರಡು ಮೊದಲಾದ ಸಂಖ್ಯೆಗಳಿವೆ, ಅವುಗಳನ್ನು ಸಂಖ್ಯಾ ಪ್ರಮಾಣ ಎನ್ನುವರು. ಮತ್ತು ಯಾವುದನ್ನು ಸಂಖ್ಯೆಗಳ ಮುಖಾಂತರ ಎಣಿಸಲು ಆಗದೆ ಯಾವುದಾದರೂ ಉಪಮೇಯ ಮುಖಾಂತರ ಅಳತೆ ಮಾಡಲಾಗುತ್ತದೋ ಅದನ್ನು ಉಪಮಾ ಪ್ರಮಾಣ ಎಂದು ಕರೆಯುವರು. ಅದರ ಒಂದು ಭೇದವೇ ಪಲ್ಯವಿದೆ. ಗುಂಡಿ ಅಥವಾ ಕಂದಕವನ್ನು ಪಲ್ಯ ಎನ್ನುವರು. ಅದರಲ್ಲಿ ಮೂರು ಭೇದಗಳಿವೆ. ಒಂದು ವ್ಯವಹಾರ ಪಲ್ಯ, ಎರಡು ಉದ್ಧಾರ ಪಲ್ಯ, ಮೂರು ಅಧಾಪಲ್ಯ.
ಒಂದು ಯೋಜನ ಅಗಲ ಮತ್ತು ಒಂದು ಯೋಜನ ಆಳವಾದ ಗೋಲಾಕಾರದ ಕಂದಕವನ್ನು ತೋಡಿದರೆ ಅದರಲ್ಲಿ ಒಂದು ದಿನದಿಂದ ಏಳು ದಿನಗಳವರೆಗೆ ಜನಿಸಿದ ಟಗರಿನ ಕೂದಲಿನ ಅಗ್ರಭಾಗವನ್ನು ಮತ್ತೆ ಅದನ್ನು ವಿಭಾಗ ಮಾಡಲು ಎಷ್ಟು ಆಗುತ್ತದೋ ಅಷ್ಟು ಸಣ್ಣದಾಗಿ ಕತ್ತರಿಸಿದ ಅಂತಹ ಕೂದಲಿನ ಚೂರುಗಳಿಂದ ಆ ಕಂದಕವನ್ನು ಮೇಲಿನವರೆಗೆ ಭರ್ತಿಯಾಗಿ ಮುಚ್ಚಿರಿ. ಅದನ್ನು ವ್ಯವಹಾರ ಪಲ್ಯ ಎನ್ನುವರು. ಈ ವ್ಯವಹಾರ ಪಲ್ಯದ ರೋಮಗಳಿಂದ ನೂರು ನೂರು ವರ್ಷಗಳ ನಂತರ ಒಂದೊಂದು ರೋಮವನ್ನು ತೆಗೆದರೆ ಎಷ್ಟು ಕಾಲದಲ್ಲಿ ಆ ಕಂದಕ ರೋಮಗಳಿಂದ ಖಾಲಿಯಾಗುತ್ತದೆಯೋ ಅಷ್ಟು ಕಾಲಕ್ಕೆ ವ್ಯವಹಾರ ಪಲ್ಯೋಪಮ ಕಾಲ ಎಂದು ಕರೆಯುವರು. ವ್ಯವಹಾರ ಪಲ್ಯದ ರೋಮಗಳಿಂದ ಪ್ರತಿಯೊಂದು ರೋಮವನ್ನು ಬುದ್ಧಿಯ ಮುಖಾಂತರ ಅಸಂಖ್ಯಾತ ಕೋಟಿ ವರ್ಷದಲ್ಲಿ ಎಷ್ಟು ಸಮಯಗಳಿರುತ್ತವೆಯೋ ಅಷ್ಟು ಭಾಗ ಮಾಡಿ ಮತ್ತು ನಂತರ ಆ ರೋಮಗಳಿಂದ ಒಂದು ಯೋಜನ ಉದ್ದ ಅಗಲ ಮತ್ತು ಒಂದು ಯೋಜನ ಆಳವಾದ ಕಂದಕವನ್ನು ಭರ್ತಿ ಮಾಡಿ. ಅದನ್ನು ಉದ್ದಾರ ಪಲ್ಯ ಎಂದು ಕರೆಯುವರು. ಅವುಗಳಿಂದ ಪ್ರತಿ ಸಮಯ ಒಂದೊಂದು ರೋಮವನ್ನು ಹೊರತೆಗೆದರೆ ಎಷ್ಟು ಕಾಲದಲ್ಲಿ ಆ ಕಂದಕವು ರೋಮಗಳಿಂದ ರಹಿತವಾಗುತ್ತದೆಯೋ ಆ ಕಾಲವನ್ನು ಉದ್ದಾರ ಪಲ್ಯೋಪಮ ಎಂದು ಕರೆಯುವರು. ಉದ್ದಾರ ಪಲ್ಯದ ರೋಮಗಳಿಂದ ಪ್ರತ್ಯೇಕ ರೋಮವನ್ನು ಕಲ್ಪನೆಯ ಮುಖಾಂತರ ಪುನಃ ನೂರು ವರ್ಷದಲ್ಲಿ ಎಷ್ಟು ಸಮಯಗಳಿರುತ್ತವೆಯೋ ಅಷ್ಟು ಭಾಗ ಮಾಡಿ ಮತ್ತು ಆ ರೋಮಗಳಿಂದ ಪುನಃ ಹಿಂದೆ ಹೇಳಿದ ವಿಸ್ತಾರವುಳ್ಳ ಕಂದಕವನ್ನು ಭರ್ತಿ ಮಾಡಿ. ಅದನ್ನು ಅಧಾಪಲ್ಯ ಎಂದು ಕರೆಯುವರು. ಆ ಅಧಾಪಲ್ಯದ ರೋಮಗಳಿಂದ ಪ್ರತಿ ಸಮಯ ಒಂದೊಂದು ರೋಮವನ್ನು ಹೊರತೆಗೆದರೆ ಎಷ್ಟು ಕಾಲದಲ್ಲಿ ಆ ಕಂದಕವು ಖಾಲಿಯಾಗುತ್ತದೆಯೋ ಆ ಕಾಲವನ್ನು ಅಧಾಪಲ್ಯೋಪಮ ಎಂದು ಕರೆಯುವರು.
ಈ ಮೂರು ಪಲ್ಯಗಳಲ್ಲಿ ಮೊದಲನೆಯ ವ್ಯವಹಾರ ಪಲ್ಯವಾದರೂ ಕೇವಲ ಎರಡು ಪಲ್ಯಗಳ ನಿರ್ಮಾಣದ ಮೂಲವಾಗಿದೆ. ಅದರ ಆಧಾರದಿಂದಲೇ ಉದ್ಧಾರ ಪಲ್ಯ ಮತ್ತು ಅಧಾ ಪಲ್ಯಗಳು ಆಗುತ್ತವೆ. ಆದ್ದರಿಂದಲೇ ಅದಕ್ಕೆ ವ್ಯವಹಾರ ಪಲ್ಯ ಎಂದು ಹೆಸರನ್ನು ನೀಡಲಾಗಿದೆ. ಉದಾರ ಪಲ್ಯದ ರೋಮಗಳಿಂದ ದ್ವೀಪ ಮತ್ತು ಸಮುದ್ರಗಳ ಸಂಖ್ಯೆಯನ್ನು ತಿಳಿಯಬಹುದು ಮತ್ತು ಅಧಾ ಪಲ್ಯದ ಮುಖಾಂತರ ನಾರಕಿಗಳ, ತಿರ್ಯಂಚಿಗಳ, ದೇವತೆಗಳ ಮತ್ತು ಮನುಷ್ಯರ ಆಯು, ಕರ್ಮದ ಸ್ಥಿತಿ ಮೊದಲಾದವುಗಳನ್ನು ತಿಳಿಯಲಾಗುತ್ತದೆ. ಅದ ಎಂಬ ಹೆಸರು ಕಾಲ ಎಂದಿದೆ. ಆದ್ದರಿಂದ ಇದನ್ನು ಅದಾಪಲ್ಯ ಎಂದು ಕರೆಯುವರು. ಹತ್ತು ಕೋಟಾಕೋಟಿ ಅದಾಪಲ್ಯಕ್ಕೆ ಒಂದು ಅದಾಸಾಗರವೆಂದು ಆಗುತ್ತದೆ ಮತ್ತು ಹತ್ತು ಅದಾಸಾಗರಕ್ಕೆ ಒಂದು ಅವಸರ್ಪಿಣಿ ಅಥವಾ ಉತ್ಸರ್ಪಿಣಿ ಕಾಲವಾಗುತ್ತದೆ. ಮುಂದಿನ ಸೂತ್ರದಲ್ಲಿ ತಿರ್ಯಂಚರುಗಳ ಆಯುಷ್ಯವನ್ನು ತಿಳಿಸುತ್ತಾರೆ. ಕೊನೆಯ ಸೂತ್ರ ಮೂವತ್ತ ಒಂಬತ್ತು. ತಿರ್ಯಕ್ ಯೂನಿಜಾನಾಂಚ. ಅರ್ಥ, ತಿರ್ಯಂಚ ಗತಿಯ ಜೀವಿಗಳಿಗೂ ಮನುಷ್ಯರಷ್ಟೇ ಉತ್ಕೃಷ್ಟ ಮತ್ತು ಜಘನ್ಯ ಆಯುಷ್ಯ ಇರುತ್ತದೆ. ಇತಿ ತತ್ವಾರ್ಥಾಧಿಗಮೇ ಮೋಕ್ಷಶಾಸ್ತ್ರೇ ತೃತೀಯ ಅಧ್ಯಾಯಾಃ. ಇಲ್ಲಿಗೆ ಮೂರನೇ ಅಧ್ಯಾಯ ಪೂರ್ಣವಾಗುತ್ತದೆ. ಮುಂದಿನ ಸಂಚಿಕೆಯಿಂದ ನಾಲ್ಕನೆಯ ಅಧ್ಯಾಯ ಆರಂಭವಾಗುತ್ತದೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.